Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ.
ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ.
ಮತ್ತು ಹೆಲ್ದಿ ಆಗಿರುವಂಥ ಒಂದು ಜ್ಯೂಸು ಮಾಡ್ತಾ ಇದ್ದೀನಿ ರೀ. ಯಾವ ಥರ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ ರೀ. ತುಂಬಾ ಒಳ್ಳೆಯದು ರೀ. ಹಾಗಾಗಿಬಿಟ್ಟು ಯಾವುದು ಅಂತಂದ್ರೆ ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡದೆ ಅರ್ಥ ಆಗುತ್ತೆ. ಹಾಗೆ ಮ ದೊಡ್ಡವರಿಗೆ ಮತ್ತು ಚಿಕ್ಕವರಿಗೆ ತುಂಬಾ ಹೆಲ್ದಿ ಇರುವಂಥ ಜ್ಯೂಸು. ಹಾಗೆ ಯಾವ ಥರ ಮಾಡ್ತೀನಿ, ಏನೆಲ್ಲ ಬೇಕು ಅನ್ನೋದು ನಿಮಗೂ ಕೂಡ ತೋರಿಸ್ತೀನಿ. ನೋಡ್ತಾ ಹೋಗಿ, ವಿಡಿಯೋ ಸ್ಕಿಪ್ ಮಾಡದೆ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ನೀವೇನಾದ್ರೂ ಎಲ್ಲನೂ ಹೋಗ್ಬೇಕಾದ್ರೂ ಮತ್ತು ಏನೂ ಹಶ್ವಾಗಲ್ಲ ಏನಿಲ್ಲ ಅಂದಾಗ ನಾವು ಈ ಥರ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಉಪವಾಸ ಇದ್ದಾಗ ಮತ್ತು ಏಕಾದಶಿ ಈ ಥರ ಉಪವಾಸ ಅಂತ ಮಾಡೋರು ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಹಶ್ವೆ ಆಗೋಂಗಿಲ್ಲ ನೋಡಿ ಫ್ರೆಂಡ್ಸ್. ಅಂತ ಹೆಲ್ದಿ ಇರುವಂಥ ಒಂದು ಜ್ಯೂಸು ನಿಮಗೂ ತೋರಿಸ್ತಾ ಇದ್ದೀನಿ. ನೋಡ್ಕೊಂಬನ್ನಿ ಫ್ರೆಂಡ್ಸ್ ಯಾವ ಥರ ಅನ್ನೋದು. ನೋಡಿ ಫ್ರೆಂಡ್ಸ್, ಜಳಕದಾಯಿತು, ಪೂಜೆ ಅದೆಲ್ಲನೂ ಮುಗಿಸ್ಕೊಂಡೆ. ಹಾಗಾಗಿಬಿಟ್ಟು ಇವತ್ತು ಒಂದು ಒಳ್ಳೆಯ ಜ್ಯೂಸ್ ತೊಗೊಂಡು ಬಂದೀನಿ ರೀ. ಯಾವ ಥರ ಮಾಡೋದಂತ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದು ಕೂಡ ನಿಮ್ಗೆ ನಾನು ಹೇಳ್ತೀನಿ. ಇವಾಗ ಜಸ್ಟ್ ಪೂಜೆ ಮುಗಿಸ್ಕೊಂತೀನಿ ನೋಡಿರಿ. ಬನ್ನಿ ಫ್ರೆಂಡ್ಸ್.
ಮಾರ್ನಿಂಗ್ ಬೆಳಗ್ಗೆ ಹಾಗೆ ಆರೋಗ್ಯಕರವಾದ banana Milk Shake ಈ ಥರ ಮಕ್ಕಳಿಗೆ ಮಾಡಿಕೊಡಿ, ಹಾಗೆ ದೊಡ್ಡವರಿಗೂ ಕೂಡ ತುಂಬಾ ಒಳ್ಳೆಯದು. ಡಯಟ್ ಮಾಡೋರಿಗೆ ಹಾಗೆ ವೆಯ್ಟ್ ಲಾಸ್ ಮಾಡೋರಿಗೆ ತುಂಬಾ ಒಳ್ಳೆಯ ಒಂದು ಟಾನಿಕ್ಕೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಅದು ಅಂಥವರು ಕೂಡ ನೋಡಿ ಈ ಥರ ಒಂದು ಡ್ರಿಂಕ್ಸ್ ಮಾಡ್ಕೊಂಡು ಕುಡಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಳ್ಳೆಯದೇ ಅಂತ ಹೇಳ್ಬೋದು. ನೋಡಿರಿ ಏನೆಲ್ಲ ನಾನು ತೊಗೊಂಡೀನಿ ಐಟಮ್ಗಳು ಅಂತ ಅಂದ್ಬಿಟ್ಟು, ಎರಡು ಬಾಳೆಹಣ್ಣು, ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ ರೀ, ಒಂದು ಐದು ಖರ್ಜೂರ ಮತ್ತು ಒಂದು ನಾಲ್ಕು ಬಾದಾಮ್, ಒಂದು ಏಲಕ್ಕಿ, ಇಷ್ಟು ತೊಗೊಂಡ್ಬಿಟ್ಟು ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಇವಾಗ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪನೇ Milk ಹಾಕ್ಕೊಂಡ್ಬಿಟ್ಟು ಎಲ್ಲನೂ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಆನಂತರ ಮತ್ತು ನಾವು ಇನ್ನೊಂದಿಷ್ಟು ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸಿ ಒಳಗೆ ಚೆನ್ನಾಗಿ ಮಾಡಿಕೊಂಡು ಅದಕ್ಕೆ ಏಲಕ್ಕಿ ಕೂಡ ಹಾಕ್ಕೊಂಡು, ನಮ್ಗೆ ಸಕ್ಕರೆ ಬೇಕು ಅನ್ನೋರು ಹಾಕ್ಕೋಬೋದು. ನಾವೀಗ ಖರ್ಜೂರ ಹಾಕೊಳ್ಳೋದ್ರಿಂದ ನಾನು ಸಕ್ಕರೆಯನ್ನು ಆ್ಯಡ್ ಮಾಡಿಲ್ಲ ಫ್ರೆಂಡ್ಸ್. ಹಾಗಾಗಿ ಒಂದು ಹೆಲ್ದಿಯಾಗಿರುವಂಥ ಜ್ಯೂಸೇ ಅಂತ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆಗುತ್ತೆ, ಈ ಥರ ಮಾಡಿಕೊಡಿ ಮಕ್ಕಳಿಗೆ, ತುಂಬಾ ಇಷ್ಟಪಟ್ಟು ಕುಡಿತಾರೆ. ನನ್ನ ಮಕ್ಕಳಿಗೆ ನಾನು ಈ ಥರನೇ ಮಾಡಿಕೊಡೋದು. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡಿದ್ರೆ ಆಯ್ತು ಅಂತ ಇವತ್ತಿನ ವಿಡಿಯೋದಾಗ ನಾನು ತೋರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಹಾಗೇ ವಿಡಿಯೋ ನೋಡ್ತೀರಿ, ಲೈಕ್ ಕೊಡ್ತಾಯಿಲ್ಲ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ವಿಡಿಯೋ ಇಷ್ಟ ಆಗಿತ್ತಂದರೆ ಹೆಲ್ದಿ ಜ್ಯೂಸ್ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ.
ಅಂತ ಹೇಳ್ತಾ ನೋಡಿ ಫ್ರೆಂಡ್ಸ್, ಇವಾಗ ಜ್ಯೂಸ್ ರೆಡಿ ಆಯಿತು. ಇವಾಗ ಒಂದು ಬಟ್ಲಕ್ಕೆ ಸರ್ವ್ ಮಾಡಕತ್ತೀನಿ. ಅದು ಆನಂತರ ಗ್ಲಾಸಿಗೆ ನಾನು ಇವಾಗ ಸರ್ವ್ ಮಾಡಿ ತೋರಿಸ್ತೀನಿ ರೀ. ತುಂಬಾ ಒಳ್ಳೆಯ ಆರೋಗ್ಯಕರವಾದಂಥ ಹೆಲ್ದಿ ಜ್ಯೂಸೇ ಅಂತ ಹೇಳ್ಬೋದು.
ಬಾಳೆಹಣ್ಣಿನಲ್ಲಿ ವಿಟಮಿನ್ ಎ ಇರುತ್ತೆ, ಹಾಗೆ ಬಾದಾಮಲ್ಲಿ ವಿಟಮಿನ್ ಸಿ ಮತ್ತು ಮ್ಯಾಗ್ನೀಷಿಯಮ್, ಪೊಟ್ಯಾಷಿಯಮ್, ತಾಮ್ರ, ಹಲವಾರು ರೀತಿಯ.
ಕಪ್ಪು ಚುಕ್ಕೆಯ ಬಾಳೆಹಣ್ಣು ಏನಿರುತ್ತಲ್ಲ, ಕಣ್ಣಿನ ದೃಷ್ಟಿಗೂ ಕೂಡ ತುಂಬಾ ಒಳ್ಳೆಯ ಹಣ್ಣು ಅಂತ ಹೇಳ್ಬೋದು. ಶೇರ್ ಮಾಡ್ತಾಯಿದ್ದೀನಿ ಯಾವ ಥರ ಮಕ್ಕಳಿಗೆ ಮಾಡಿಕೊಡ್ಬೋದು. ಉಪವಾಸ ಇದ್ದಾಗ ನಾವು ಈ ಥರ ಡ್ರಿಂಕ್ಸ್ ಮಾಡಿ ತೊಗೊಳೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹೊರಗಡೆಯಿಂದ ತಂದು ಕುಡಿಯೋ ಬದಲು ನಾವು ಮನೆಯಲ್ಲಿ ಈ ಥರ ಹೆಲ್ದಿಯಾಗಿರುವಂಥ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಫ್ರೆಂಡ್ಸ್. ಹಾಗಾಗಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೇ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ ನನ್ನ ಮಗನಿಗೆ ಕೂಡ ಎದ್ದು ಕೂಡಲೇ ನಾನು ಬೆಳಗ್ಗೆ ಅವನಿಗೆ ಬ್ರಷ್ ಅದು ಮಾಡಿದ ನಂತರ ನಾನು ಅವನಿಗೆ ಕೊಡ್ತಾಯಿದ್ದೀನಿ. ಇವಾಗ ಕುಡಿತಾ ಇದ್ದಾನೆ. ತುಂಬಾ ಚೆನ್ನಾಗಾಗ್ಯದ ಮಮ್ಮಿ ಅಂತ ಹೇಳ್ತಾ ಇದ್ದನು. ಈ ಕಡೆ ಕ್ಯಾಮ್ರಾ ಕಡೆ ನೋಡು ಅಂತ ಹೇಳಿದ್ರೆ ಅವ್ನು ನೋಡ್ತಾ ಇಲ್ಲ. ಹಂಗಾಗಿ ಇವಾಗ ಎದ್ದು ಕುಡಿತಾ ಇದ್ದಾನೆ. ಲೇಟಾಗಿತ್ತು ಆಲ್ರೆಡಿ. ಇಷ್ಟ ಆಗಿತ್ತಂದ್ರೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಕೊಡಿ ಫ್ರೆಂಡ್ಸ್.